ಫೆಬ್ರುವರಿ ಹದಿನಾಲ್ಕ ತಗೊಂಡ ದೋಸ್ತನ ಬೈಕ, ತಂದಿದ್ನಿ ಡೈರಿ ಮಿಲ್ಕ, ಬಂದಿ ಹಿತ್ತಲಕ. ಎರಡ ಸಾವಿರದ ಇಪ್ಪತ್ತ್ ಮೂರ ಸರಿ ಇಲ್ಲ ಹಣೆ ಬರಕ. ನಿನ್ನ ಮದ್ವೆ ಎರಡ ಸಾವಿರದ ಇಪ್ಪತ್ನಾಲ್ಕ.
ಫ್ರೆಂಡ್ಸ್, ಸ್ಟಾರ್ಟಿಂಗಲ್ಲಿ ನೋಡಿದ್ರಲ್ಲ ವಿಡಿಯೋ, ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಓಕೆನಾ? ನೀವು ಹೇಗೆ ಫೋಟೋ ಚೇಂಜ್ ಮಾಡೋದಂತ ನಾನು ತಿಳಿಸ್ಕೊಡ್ತೀನಿ ಬನ್ನಿ. ಅಲೈಟ್ ಮೋಷನ್ ಲೋಗೋ, ಇದು ಕ್ಯಾಮ್ರಾ ಆನಲ್ಲಿ ಇಟ್ಕೋಬೇಕಾಗುತ್ತೆ. ಆನಲ್ಲಿ ಇಟ್ಕೊಂಡ್ರೆ ತ್ರೀ ಡಿ ಬರುತ್ತೆ, ಓಕೆನಾ? ಸೊ ನಾನು ಅಲೈಟ್ ಮೋಷನ್ ಲೋಗೋ ಕೊಟ್ಟಿರ್ತೀನಿ. ಲೋಗೋ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ಇಲ್ಲಿ ಕಲರ್ ಮೇಲೆ, ಇಲ್ಲಿ ಸ್ಟಾರ್ ಮೇಲೆ, ಓಕೆನಾ? ಲೋಗೋ ಮೇಲೆ, ಇಲ್ಲಿ ಕಲರ್ ಮೇಲೆ, ಇಲ್ಲಿ ಸ್ಟಾರ್ ಮೇಲೆ. ಸ್ವಲ್ಪ ಈ ಥರ ದೊಡ್ಡದಾದರೆ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಾಗುತ್ತೆ. ಈ ಥರ ಲೋಗೋ ಮೇಲೆ ಮಾಡ್ಬೇಕಾಗುತ್ತೆ. ಇಲ್ಲಿ ಕಲರ್ ಮೇಲೆ, ಇಲ್ಲಿ ಸ್ಟಾರ್ ಮೇಲೆ. ಇದೇ ಥರ ಮುಂದ್ಗಡೆ ಹೋಗಿ ಇಲ್ಲಿ ಲೋಗೋ ಮೇಲೆ, ಇಲ್ಲಿ ಕಲರ್ ಮೇಲೆ, ಇಲ್ಲಿ ಸ್ಟಾರ್ ಮೇಲೆ, ಓಕೆನಾ? ಓಕೆ, ಇಲ್ಲಿ ಲೋಗೋ ಮೇಲೆ, ಇಲ್ಲಿ ಕಲರ್ ಮೇಲೆ, ಇಲ್ಲಿ ಸ್ಟಾರ್ ಮೇಲೆ. ಇದೇ ಥರ ಮುಂದ್ಗಡೆ ಫುಲ್ ಹಾಕೊಂಡು ಹೋಗ್ಬೇಕಾಗುತ್ತೆ. ಸ್ವಲ್ಪ ಈ ಥರ ದೊಡ್ಡದಾದರೆ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಾಗುತ್ತೆ. ಲೋಗೋ ಮೇಲೆ ಮಾಡ್ಬೇಕಾಗುತ್ತೆ, ಇಲ್ಲಿ ಕಲರ್ ಮೇಲೆ, ಇಲ್ಲಿ ಸ್ಟಾರ್ ಮೇಲೆ. ಇದೇ ಥರ ನಾನು ಅಲೈಟ್ ಮೋಷನ್ ಲೋಗೋ ಕೊಟ್ಟಿರ್ತೀನಿ, ನಿಮ್ಮ ಫೋಟೋ ಹಾಕೋಬೇಕಾಗುತ್ತೆ, ಓಕೆನಾ? ಇಲ್ಲಿ ಫೋಟೋ ಮೇಲೆ, ಇಲ್ಲಿ ಸ್ಟಾರ್ ಮೇಲೆ. ಈ ಥರ ದೊಡ್ಡದಾದರೆ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಾಗುತ್ತೆ ಅಷ್ಟೇ. ಓಕೆ, thank you friends, ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಬಾಯ್.